ಈಗ ಬೆಳೆ ಹಾನಿ ಆಗುತ್ತೆ, ಪರಿಹಾರ ನೀವು ಕೊಡ್ತೀರ ಸಹಜ. ನಾವು ಪರಿಹಾರ ತಗೊಂತೀವಿ, ಆನೆ ಹಿಡಿಬೇಕು.
ಇಲ್ಲಿ EPT ಮಾಡ್ಬೋದಾ? ನಿಮ್ಗೆ ಟ್ರೆಂಚ್ ಮಾಡಿಕೊಟ್ರೆ
ಟ್ರೆಂಚ್ ಮಾಡಿ ಫೆನ್ಸಿಂಗ್ ಮಾಡಿದ್ರೆ ವರ್ಕೌಟ್ ಆಗ್ಬೋದು.
ಬೆಳ್ತಂಗಡಿ ಅಂದ್ರೆ ಮಂಗಳೂರು, chikkamagaluru, Shivamogga ಮೂರು ಜಿಲ್ಲೆಯಲ್ಲಿ ಓಡಾಡ್ತದೆ ಆನೆ. ಮೊಬೈಲ್ ನಂಬರ್ ತೊಗೊಳ್ಳಿ, ಫಾಲೋ ಅಪ್ ಮಾಡಿ ಅಮ್ಮ.
ಇದೆ.
ಶಾಲೆ ಮಕ್ಕಳು
ಅಲ್ಲ ಸರ್, ನಾವು
ಯಾಕೆ ಬೇರೆ ಎಲ್ಲರೂ ಪೇಟೆಗೆ ಬಂದು ಸೆಟ್ಲ್ ಆಯ್ತು.
ನೀವು ಮನ್ಸು ಮಾತ್ರ ಬರ್ತೀವಿ, ಅದಕ್ಕೂ ತೊಂದರೆ ಇಲ್ಲ.
ಇನ್ನೊಂದು ಆನೆ ಬಂತು ಅಂದ್ರೆ ಕ್ರಮ ತಗೊಳ್ಬೇಕಾಗಿ ನಾನು ಅರಣ್ಯ ಅಧಿಕಾರಿ ಅನಿಲ್ ಕುಮಾರ್ ಅವರಿಗೆ ಹಾಗೂ ನಾಯಕರಿಗೆ ಮನವಿ ಮಾಡ್ತಾ ಇದ್ದೀನಿ.
ಕಾಫಿನಾಡು ಚಿಕ್ಕಮಗಳೂರಿಗೂ ಕಾಡಾನೆ ಸಮಸ್ಯೆಗೂ ಬಿಡಲಾರದ ನಂಟು. ಹೀಗಾಗಿ ಕಾಡಾನೆಗಳಿಂದ ನಮಗೆ ಮುಕ್ತಿ ಕೊಡಿಸಿ ಅಂತ chikkamagaluru ಜಿಲ್ಲೆ shringeri ತಾಲೂಕಿನ ಬೇಗಾರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರೋಳ್ಳಿ ಕೂಡಿಗೆಯ ಜನ ಅವಲತ್ತುಕೊಂಡಿದ್ರು. ಕಾಡಾನೆ ಸಮಸ್ಯೆಯಿಂದ ಜೀವನ ದೂಡೋದೇ ನರಕ ಆಗಿದೆ, ದಯವಿಟ್ಟು ಮುಕ್ತಿ ಕೊಡಿ ಅಂತ ಕೇಳ್ಕೊಂಡಿದ್ರು. ಕಾಡಂಚಿನ ಗ್ರಾಮದ ಜನರ ಮನವಿಗೆ ಸ್ಪಂದಿಸಿದ ಶಾಸಕ TD Rajegowda ಆ ಗ್ರಾಮಕ್ಕೆ DFO Shivashankar ಹಾಗೂ ತಂಡವನ್ನ ಕಳುಹಿಸಿಕೊಟ್ಟು ಸ್ಥಳೀಯರ ಸಮಸ್ಯೆಯನ್ನ ಅರಿಯುವ ಕೆಲಸ ಮಾಡಿದ್ರು. ಗ್ರಾಮಸ್ಥರ ಸಮಸ್ಯೆಯನ್ನ ಕೇಳಿದ DFO Shivashankar, ನೀವು ನಿಶ್ಚಿಂತೆಯಿಂದ ಇರಿ, ಕಾಡಾನೆ ಸಮಸ್ಯೆಯನ್ನ ನಾವು ಖಂಡಿತವಾಗಿಯೂ ಬಗೆಹರಿಸ್ತೀವಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಕೂಡಲೇ ನಮ್ಮ ಸಮಸ್ಯೆಗೆ ಸ್ಪಂದಿಸಿದ್ದಕ್ಕೆ ಶಾಸಕ TD Rajegowda ಸೇರಿದಂತೆ ಅರಣ್ಯ ಇಲಾಖೆಗೆ ಜನರು ಶ್ಲಾಘಿಸಿದ್ದಾರೆ. ಜೊತೆಗೆ ನಿಮ್ಮ ಮಾತು ಕೇವಲ ಭರವಸೆ ಆಗ್ಬಾರ್ದು ಅಂತ ಕಿವಿ ಮಾತನ್ನ ಕೂಡ ಹೇಳಿದ್ದಾರೆ. ಇಲ್ಲ, ಖಂಡಿತವಾಗಿಯೂ ನಾವು ಕೊಟ್ಟ ಮಾತಿಗೆ ಬದ್ಧರಾಗಿದ್ದೇವೆ ಅಂತ DFO ಸೇರಿದಂತೆ ಅಧಿಕಾರಿಗಳು ಹೇಳಿರೋದು ಗ್ರಾಮಸ್ಥರಲ್ಲಿ ಆಶಾವಾದ ಮೂಡಿಸಿರೋದಂತೂ ಸತ್ಯ.
ಬರುತ್ತೆ ಒಂದಾಯ್ತು. ಇದಕ್ಕೊಂದು ಪರ್ಯಾಯ ಏನಂದ್ರೆ ನಮಗೆ ಸರ್ ಆನೆ ಹೆಚ್ಚಿಗೆ ಬರಬಾರ್ದು. ಇದು ಒಂದು ನಮ್ಗೆ ಏನು
ಈಗ ಬೆಳೆ ಹಾನಿ ಆಗುತ್ತೆ, ಪರಿಹಾರ ನೀವು ಕೊಡ್ತೀರ ಸಹಜ. ನಾವು ಪರಿಹಾರ ತಗೊಂತೀವಿ, ಆನೆ ಹಿಡಿಬೇಕಂತ.
ಪರಿಹಾರ ಅದು ಮ್ಯಾಟರ್ ಆಗಲ್ಲ. ಹಾಳಾದ್ರೆ ಒನ್ ಟೈಮ್ ಪರಿಹಾರ ಕೊಡೋದು ಅಷ್ಟೇ. ಈಗ ಒಂದು ಅಡಿಕೆ ಗಿಡ ಹಾಳಾಯ್ತಂದ್ರೆ ಎಷ್ಟು ವರ್ಷ ಬರ್ಬೋದು, ಎಷ್ಟು ಆದಾಯ ಬರ್ತದೆ?
ಅಡಿಕೆ ಇದೆಯಾ?
ಇರುದೇ 300-400 ಗಿಡದ ಒಳಗೆ ಎಲ್ಲರದ್ದು ಸಣ್ಣ ಪುಟ್ಟ ಜಮೀನು ಇರುದು. ಇನ್ನು 1000 ಗಿಡ 500 ಗಿಡ ಎಲ್ಲ ಮೇಲೆ ಇಲ್ಲ.
ಅಡಿಕೆ ಬಾಳೆ ಅಡಿಕೆ ಬಾಳೆ ಮೇಜರ್.
ನಮ್ದು ಇರುದೇ 300 ಗಿಡದ ಮೇಲೆ
ಅದೇನು ಯಾವ ತಿಂಗಳಲ್ಲಿ ಬರ್ತದೆ ಅದು ಇಲ್ಲಿಗೆ?
ಆಗುದೇ ಇಲ್ಲ.
2
ವರ್ಷದಿಂದ ಕಾಯಂ
ಮಳೆ ಸ್ಟಾರ್ಟ್ ಆದಲ್ಲಿಂದ ರೆಡಿ.
ಮಳೆ ಶುರು ಆದಾಗ ಇಲ್ಲಿ ಬರ್ತದೆ, ಮಳೆ ನಿಂತ ತಕ್ಷಣ ಓಡ್ಬಿಡುತ್ತೆ.
ಹೋಗ್ತದೆ ಅಂದ್ರೆ ಎಲ್ಲಿ ಹೋಗ್ತದೆ ಗೊತ್ತಿಲ್ಲ, ಕಾಡಲ್ಲಿ ಇರ್ಬೋದೇನೋ. ಮಳೆ
ನಾವು ಕಾಡಿಗೆ ಹೋಗಲ್ಲ, ಹಾಗೆ ನಮಗೆ ಗೊತ್ತಿಲ್ಲ. ನಮಗೆ ಈ ಭಾಗದಲ್ಲಿ ಬರ್ತಾ ಇರ್ತದೆ.
ನಮಗೆ ಕರೆಂಟ್ ಬಂದು
EPT ಮಾಡ್ಕೊಟ್ರೆ ಇಲ್ಲಿ ಇಲ್ಲಿ EPT ಮಾಡ್ಬೋದಾ? ನಿಮ್ಗೆ ಟ್ರೆಂಚ್ ಮಾಡ್ಕೊಟ್ರೆ
ಟ್ರೆಂಚ್ ಮಾಡಿ ಫೆನ್ಸಿಂಗ್ ಮಾಡಿದ್ರೆ ವರ್ಕೌಟ್ ಆಗ್ಬೋದು.
ಇಲ್ಲಿ ಟ್ರೆಂಚ್ ಅಂದ್ರೆ ಏನಾಗಿದೆ ಸರ್, ಇಲ್ಲಿ 30 ಮನೆ ಇದಾವೆ.
ಮನೆ ಈಗ ಒಂದು ಮನೆ ಇಲ್ಲ ಆಯ್ತಲ್ಲ, ಇನ್ನೊಂದು ಮನೆ ಇಲ್ಲಿ ಕೆಳಗಡೆ.
ಇದೊಂದು ರೌಂಡ್,
ಅಲ್ಲ, ಮನೆ ಸುತ್ತ ಎಲ್ಲ ಎನ್ಕ್ಲೋಜರ್ ಅಲ್ವಾ? ಮನೆ ಸುತ್ತ
ಈಗ ಜಮೀನು ಅನ್ನೋದು ಒಂದು ಇದೆ.
ಔಟರ್ ಬೌಂಡ್ರಿ ಮಾಡ್ಬೋದು. ಸುತ್ತ ಎನ್ಕ್ಲೋಜರ್ ಔಟರ್ ಬೌಂಡ್ರಿ ಮಾಡ್ಬೋದು.
ಆಗ್ಬೋದಾ?
ಆ ಮನೆ ಈ ಮನೆ ಬೇರೆ ಬೇರೆ ಇದೆ.
ಫಸ್ಟ್ ಒಂದು ಲೈನ್ ಮಾಡ್ಕೋಬೇಕು ಸರ್, ಯಾಕಂದ್ರೆ ಎಲ್ಲ ಮರಗಳಿದಾವೆ. ಮರಗಳು ಡಿಸ್ಟರ್ಬ್ ಆಗ್ದಂಗೆ ಲೈನ್ ಹೆಂಗ್ ಬರುತ್ತೆ ನೋಡ್ತಾ ಹೋಗಿ ಔಟರ್ ಬೌಂಡ್ರಿನಲ್ಲಿ ಒಂದು ಲೈನ್ ಮಾರ್ಕ್ ಮಾಡ್ಕೊಂಡು
ನಿಮ್ಮ ಮನೆಗೆ ನೀವೇನ್ ಮಾಡ್ಕೊಳ್ಳಿ, ಇದು ಟ್ರೆಂಚ್ ಮಾಡ್ಕೊಳ್ಳಿ, ಟ್ರೆಂಚ್ ಮೇಲೆ ಸೋಲಾರ್ ಫೆನ್ಸ್ ಮಾಡ್ಕೊಳ್ಳಿ.
ಟ್ರೆಂಚ್ ಮಾಡ್ಕೊಳಕ್ ಒಂದ್ ಕೆಲಸ, ನೀವು ರೆಕಾರ್ಡ್ ಕೇಳಂಗಿಲ್ಲ. ನಾವ್ ಇಲ್ಲಿ ಬೌಂಡ್ರಿ ಮಾಡಿ ಅಲ್ಲಿ
ಸಮಸ್ಯೆ
ಅದು ಅಲ್ಲದೆ 100 ಮೀಟರ್ ಒಳಗೆಲ್ಲ ಸೇರ್ಸಿ ಮಾಡ್ಕೊಡ್ಬೇಕು.
ಅಲ್ಲ ಸರ್, ಆ ತರ ಮಾಡಿದ್ರೆ ಏನಾಗ್ತದೆ
ಅದ್ರ ಮೇಲೆ ಸೊಪ್ಪು ಹಾಕೋಕಿರ್ತದೆ, ದರ್ಗ ಹಾಕೋಕಿರ್ತದೆ.
ನೀವೆಲ್ಲ ಕೇಳಿದ್ರೆ ನಿಮ್ದು 100 ಮೀಟರ್ ಕೇಳ್ಕೊಂಡು 1 ಕಿಲೋಮೀಟರ್.
ಈಗ ನಾನು ಹೇಳ್ತೀನಿ,
ಯಾಕಂದ್ರೆ ಈಗ ಮೇನ್ ರೋಡ್ ಉಂಟಲ್ಲ, ಈ ರೋಡ್ ನೀವು ಟ್ರೆಂಚ್ ಹೊಡೆಯೋ ಸತ್ಯನೇ. ಅದು ಏನಾಗುತ್ತೆ, ಈಗ ಈ ರೋಡಲ್ಲೇ ಅದು ಈ ಸಲ ಬಂದಲ್ಲಿಂದ ಒಂದು 100 ಸಲ ಓಡಾಡಿರ್ಬೋದು ಈ ರೋಡಲ್ಲಿ. ಆ ರೋಡಲ್ಲಿ ಬಂದಿದ್ದು ಎಲ್ಲಿ ತನಕ ಹೋಗ್ತದೆ ಗೊತ್ತಾ? ಡೆಡ್ ಎಂಡ್ ತನಕನೂ ಹೋಗ್ತದೆ.
ಅಲ್ಲಪ್ಪ, ನಿಮ್ ಮನೆಗ್ ಬೇಕಲ್ವಾ? ನಿಮ್ ಮನೆ ಸುತ್ತಲೂ ಟ್ರೆಂಚ್ ಹೊಡ್ಕೊಟ್ಬಿಟ್ಟು ಸೋಲಾರ್ ಫೆನ್ಸ್ ಮಾಡ್ಕೊಟ್ರೆ
ಮನೆಗೆ
ಓಡಾಡ್ಬೇಕಲ್ಲ ಸರ್, ನಾವು ರಸ್ತೆಲಿ
ಓಡಾಡ್ಬೇಕಲ್ಲ ಸರ್.
ಈ ಕಡೆ ಜಾಗಗಳು ನಿಮ್ಮ ಈಗ ನಿಮ್ ಬೌಂಡ್ರಿ ಎಲ್ಲಿ ಬಂತು ಅಲ್ಲಿ ಮಾಡ್ಬೋದಲ್ಲ?
ನಮ್ ಬೌಂಡ್ರಿ ಮಾಡ್ಕೊಂಡ್ರೆ ರಸ್ತೆಗೆ ಏನ್ ಮಾಡ್ತೀರಾ ಸರ್?
ರಸ್ತೆಯಲ್ಲಿ ಅದು ಓಡಾಡ್ತಿರೋದು.
ರಸ್ತೆಯಲ್ಲಿ ಓಡಾಡ್ತದಲ್ಲ,
ನಾವೀಗ ಡೈಲಿ ಸಂಜೆ ಓಡಾಡ್ತೀವಲ್ಲ,
6 ಗಂಟೆಗೆ ಹೊರಡ್ಬೇಕು, 6 ಗಂಟೆಗೆ ಹೊರಡ್ಬೇಕು. ಬರೋಷ್ಟೊತ್ತಿಗೆ 11 ಗಂಟೆ 10 ಗಂಟೆ ಆಗುತ್ತೆ ನೈಟು.
ರಾತ್ರಿ.
ಅಲ್ಲ, ಒಂದ್ ಅಟ್ ಎ ಟೈಮ್. ಇವಾಗ ನಿಮಗೆ ಜಮೀನ್ ಬರೋದು ತಪ್ಪುತ್ತೆ
ರಸ್ತೆಯಲ್ಲಿ,
ಕರೆಕ್ಟಾ? ರಸ್ತೆಗೆ ಓಡಾಡ್ಬೇಕಾಯ್ತು ಅಂತ ಹೇಳಿದ್ರೆ ಅವಾಗ ನಾವು ಏನ್ ಮಾಡ್ಕೊಳ್ಬೇಕು ಅಂದ್ರೆ ನೋಡ್ಕೊಂಡು ಮಾಡ್ಬೇಕು ಅವಾಗ. ಅಲ್ಲ, ಚಿಕ್ಕಮಗಳೂರು ಶಿವಮೊಗ್ಗ ಅಲ್ಲ, ಬೆಳ್ತಂಗಡಿ ಅಂದ್ರೆ ಮಂಗಳೂರು, ಚಿಕ್ಕಮಗಳೂರು, ಶಿವಮೊಗ್ಗ 3 ಜಿಲ್ಲೆಯಲ್ಲಿ ಓಡಾಡ್ತದೆ ಯಾನೆ.
3. ಅದಕ್ಕಿಂತ ಒಂದು ಹಿಡಿದು ಬಿಟ್ರೆ, ಯಾಕಂದ್ರೆ 15 ವರ್ಷದ ಸಮಸ್ಯೆ ಇದೆ.
3 ಜಿಲ್ಲೆ ತಲೆನೋವು ಹೋದಂಗೆ.
ಮಕ್ಕಳೆಲ್ಲ ಸ್ಕೂಲ್ಗೆಲ್ಲ ಹೋಗ್ತಾರೆ ಇವಾಗ. ಇಲ್ಲಿ
ಅಲ್ಲಿಗೆ ಬರ್ಬೇಕು.
ಪೇಟೆ ಬರ್ಬೇಕು ಸರ್, ಎದುರುಗೋಡ್ ಪೇಟೆ.
ಹಾಸ್ಟೆಲ್ ಬಿಟ್ಟಿದ್ದಾರೆ ಸರ್.
ಮತ್ತೊಂದಿಬ್ರು.
ಹೌದು, ಯಾರು ಎಷ್ಟನೇ ಕ್ಲಾಸ್ ಓದ್ತಾ ಇರೋದವರು?
ಏನು ಓದ್ತಾ ಇದ್ದಾವೆ?
ಸೆಕೆಂಡ್ PUC, ಒಬ್ರು ಫಸ್ಟ್ PUC ಓದ್ತಿದ್ದಾರೆ.
ಡೈಲಿ ಓಡಾಡ್ತಾರೆ. ಬನ್ನಿ ಬನ್ನಿ ಮುಂದೆ ಬನ್ನಿ.
ಅಲ್ಲ, ಡೈಲಿ ಇಲ್ಲಿಂದನೇ ಓಡಾಡೋದವರು?
ಹೌದು, ಈಗ ಓಡಾಡ್ತಿದ್ರು. ಮಳೆಗಾಲದಲ್ಲಿ ಆನೆ ಬಂದಿದೆ ಅಂತ ಕಷ್ಟ ಆಗಿ ಇಲ್ಲಿ ಅಣ್ಣದರ ಡಾಕ್ಟರ್ ಇದಾರೆ, ಆ ಒಪ್ಪತ್ತಲ್ಲಿ ದೊಡ್ಡ ಮನೆ ಇದೆಯಲ್ಲ, ಅಲ್ಲಿ ತಗೊಂಡೋಗಿ ಬಿಟ್ಟಿದ್ದಾರೆ ಎರಡು ಮಕ್ಕಳನ್ನು. ಇವ್ರ ಮಕ್ಕಳ ಇಬ್ರು ಅವ್ರ ಮನೇಲಿ ಬಿಟ್ಟಿದ್ದಾರೆ.
ಮತ್ತೆ ಅವ್ರ ಮಗನಿಗೆ ಕೂಡ ಹಾಸ್ಟೆಲ್ ಸೀಟ್ ಸಿಗದೆ ಸದ್ಯಕ್ಕೆ ಮನೇಲಿದ್ದಾನೆ ಸರ್.
ಯಾರು?
ಗೌರ್ಮೆಂಟ್ ಹಾಸ್ಟೆಲ್ ಬಿಡಕ್ಕೇನು?
ಗೌರ್ಮೆಂಟ್ ಹಾಸ್ಟೆಲ್ ಬೇರೆ ಬೇರೆ ಕಡೆ ಬಿಟ್ರೆ ಇವ್ರಿಗೆ ಓಡಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ
ಮತ್ತೆ ಎಲ್ಲಿಗೆ ಬೇಕು ನಿಮ್ಗೆ ಹಾಸ್ಟೆಲ್?
ಅವರು ಬೇಗಾರಲ್ಲೇ ಕೇಳಿರೋದು, ನಮಗೆ ಬೇಗಾರಲ್ಲೇ ಸಿಗ್ಬೇಕು.
ಸೀಟ್ ಫುಲ್ ಆದ್ರು ಸ್ಪೆಷಲ್ ಕೇಸ್ ಅಂತ ಏನಾದ್ರು ಹೇಳಿದ್ರೆ
ಆಯ್ತಪ್ಪ, ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ, ಓದೋ ಇಂಟ್ರೆಸ್ಟ್ ಇದ್ರೆ ನೋಡಿ ಇವರು ವ್ಯವಸ್ಥೆ ಮಾಡಿ
ವನಜಾಕ್ಷಿ ಅದು ಕೊಡ್ಸ್ತಾರಲ್ಲ, ಇದು ಬೇಕಾರಲ್ಲೇ ಸೀಟ್ ಕೊಡ್ಸ್ತೀನಿ ಅಂತ ಹೇಳ್ತಾ ಇದ್ರಲ್ಲ.
ಅವರು 3-4 ತಿಂಗಳಿಂದ ಸರ್ ಲಗೇಜ್ ಸಹಿತ ಹಾಸ್ಟೆಲ್ ಕರ್ಕೊಂಡೋಗಿ ಹಾಸ್ಟೆಲ್ ಬಿಟ್ಕೊಳ್ದಾನೆ ವಾಪಸ್ ಕಳ್ಸಿದ್ದಾರೆ. ಹಾಸ್ಟೆಲ್
<laughs>
ಬೇಗಾರ್ ಪಂಚಾಯತ್ಗೆ ಸಹಿತ ಹೋಗಿ ಹೇಳಿದ್ದಾರೆ.
ಎಲ್ಲಾ ದೇವಸ್ಥಾನ
ಮೊಬೈಲ್ ನಂಬರ್ ತೊಗೊಳ್ಳಿ, ಫಾಲೋ ಅಪ್ ಮಾಡಿ ಅಮ್ಮ. ಅವ್ರದ್ದು ಮಗಳ ಶಾಲೆದಕ್ಕೆ ಇಬ್ರು ಹೆಣ್ಮಕ್ಳು ಡೈಲಿ ಹಿಂಗ್ ಓಡಾಡ್ತಾರೆ ಅವರು.
ನಡ್ಕೊಂಡೆ ಓಡಾಡ್ತಾರೆ ಸರ್.
ಅವ್ರಿಬ್ರು ಅಂತಲ್ಲ ಸರ್, ನಾವೆಲ್ಲ ಓಡಾಡಿ ಓಡಾಡ್ತಾರೆ.
ನೀವೆಲ್ಲ ಶಾಲೆ ಮಕ್ಕಳು
ಆದ್ರೆ ಸಮಸ್ಯೆ ಆಗಿದೆ. ಅಲ್ಲ ಸರ್, ನಾವು ಶಾಲೆ ಮಕ್ಕಳಾಗಿದ್ದಾಗಲೇ ಓಡಾಡಿದ್ ಸರ್. ಸಮಸ್ಯೆ ಆ ತರ ಇದೆ ಇಲ್ಲಿದ್ದು.
ನೋಡಿದ್ರಲ್ಲ,
ಇಲ್ಲಿ ಕರೆಂಟ್ ಬಂದ ಒಂದು 5 ವರ್ಷ ಆಗಿ
5-6 ವರ್ಷ ಆಗಿದೆ ಅಷ್ಟೇ. ಈಗ ನಮ್ಗೆ ಗೊತ್ತಿದ್ದಂಗೆ ಒಂದು 6 ವರ್ಷ, ಎಷ್ಟು ವರ್ಷ ಆಯ್ತು?
ಅಲ್ಲ, ಇಲ್ಲೆಲ್ಲ ನಿಮ್ಮ ಹಾಸ್ಪಿಟ್ಲಿಗೆಲ್ಲ ಏನ್ ಮಾಡ್ತೀರಾ ನೀವು?
ಎಲ್ಲ ಪೇಟೆನೆ.
9 ವರ್ಷ ಆಗ್ತಿತ್ತು.
ನೋಡ್ಕೊಂಡು ಅವರು ಗೋಳಾಡ್ತಾರೆ.
ಇವ್ರು ಬೇರೆ ಎಲ್ಲಾರು ಪೇಟೆಗೆ ಬಂದು ಸೆಟ್ಲ್ ಹಾಕಿಲ್ವಾ?
ನೀವು ಮನ್ಸು ಮಾತ್ರ ಬರ್ತೀವಿ, ಅದಕ್ಕೂ ತೊಂದ್ರೆ ಇಲ್ಲ.
ದಾಖಲೆ ಮತ್ತೆ ಕೇಳಂಗಿಲ್ಲ.
ದಾಖಲೆ ಕೇಳಂಗಿಲ್ಲ, ನೀವು ಮನ್ಸು ಮಾತ್ರ ನಾವು ರೆಡಿ.
ಅರಣ್ಯ ಹಕ್ಕು ಸಮಿತಿಲಿ
ಅದಕ್ಕಿಂತನೂ ಒಂದು ಆನೆ ತೆಗೀರಿ ಸರ್, ಎಲ್ಲಾರು ಇಟ್ಕೊಂಡು ಹೋಗಿ ಬಿಟ್ಟು ಬಿಡಿ. ನಾವು ನೆಮ್ಮದಿಲಿ ಇದ್ದು ಬಿಡಿ.
ಇನ್ನೊಂದ್ ಆನೆ ಬಂತು ಅಂದ್ರೆ ನೀವು ಇವಾಗ ಆನೆ 100% ತೆಗಿತೀವಪ್ಪ.
ಸರ್, ಈಗ ಸರ್ ನೀವು ಒಬ್ಬರು ಮೇಲ್ದರ್ಜೆ ಅಧಿಕಾರಿಯಾಗಿ ಈ ರೀತಿ ಕ್ರಾಸ್ ಕ್ವಶನ್ ಚೆಕ್ ಮಾಡಬಾರ್ದು.
ಅಯ್ಯೋ.
ಬರ್ತವೆ, ಆನೆ ಬರ್ತವೆ.
ಬಾಳೆಹೊನ್ನೂರು, NR ಪುರ, ಚಿಕ್ಕಬಳ್ಳಾಪುರ ಹಿಂಗೆ ಇತ್ತು, ಅರ್ಥ ಆಯ್ತಾ? ಅಲ್ಲಿಂದ ವೈಲ್ಡ್ ಲೈಫ್ ಇಂದ ಒಂದ್ ಆನೆ ತೆಗೆದ್ವಿ. ಇವಾಗ ಒಂದಾನೆ ಹೋಯ್ತು ಅಂದ್ರೆ ಸಕಲೇಶ್ಪುರ ಹಾಸನದಲ್ಲಿ 13-14 ಆನೆ ಹಿಡಿದ್ರು, ಇವತ್ತಲ್ಲಿ 60 ಆನೆ ಇದೆ.
ನೋಡಪ್ಪ, ಆನೆ ಹಿಡಿದು ಅನುಭವ ಇರೋದಕ್ಕೆ ಹೇಳ್ತಾ ಇರೋದು, ಏನಾಗಿದೆ ಅಂತ ಸ್ಟಡಿ ಮಾಡಿದಕ್ಕೆ ಹೇಳ್ತಾ ಇರೋದು.
ಇನ್ನೊಂದು ಆನೆ ಬಂದ್ರೆ ಅವತ್ತೇ ಬಂದು ನೀವು ಕ್ಲಿಯರ್ ಮಾಡ್ಬೇಕು. ಯಾಕಾಗಲ್ಲ?
ಯಾಕಾಗಲ್ಲ ಸರ್?
ಹೌದಾ ಸುಳ್ಳ ಸರ್?
ಯಾವಾಗ?
ಜಾಸ್ತಿ ಒತ್ತುವರಿ ಮಾಡಿರೋದು.
ಆನೆ ಹೋಗ್ಬೇಕು.
5 ಗುಂಟೆ ನಾವು ಕೊಡುವಾಗ ನಿಮಗೆ ಅರಣ್ಯ ಸಮಿತಿ ಕೊಡುವಾಗ
ಜಮೀನು ಸೇಫ್ಟಿ ಮತ್ತೆ ಮನೆ ಸೇಫ್ಟಿ
ಬರೀ ಒಂದು 5 ಗುಂಟೆ,
ನಮಗೆ ಈಗ ಏನಿಲ್ಲ, ಬೇರೆ ನಾವು ಏನು ಜಮೀನು ಒತ್ತುವರಿ ಮಾಡಿವ ಅದಷ್ಟು ನಮಗೆ ಬೌಂಡ್ರಿ ಮಾಡಿಕೊಟ್ಟು.
ಇವ್ರ ಮೇನ್ ಏನು ಪ್ರಾಬ್ಲಮ್ ಏನಿತ್ತು ಅಂತ ಹೇಳಿದ್ರೆ, ಒಂದು ಅವರ ಏನು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅವ್ರಿಗೆ ಏನು ಹಕ್ಕುಪತ್ರ ಸಿಕ್ಕಿದೆಯಲ್ಲ 25 ಕುಟುಂಬಕ್ಕೆ, ಅಲ್ಲಿ ಹೋದ ವರ್ಷ ಎರಡು ಜನರ ಗದ್ದೆಗೆ ಮತ್ತು ತೋಟಕ್ಕೆ ಬಂದಿತ್ತು. ಇವತ್ತು ಈ ವರ್ಷ 5 ಜನ ಬಂದಿದೆ ಅಂತ ಹೇಳ್ತಾರಲ್ಲ. ಫಸ್ಟು ಅದು ಮೇಯ್ನ್ ಅವ್ರಿಗೆ ಏನು ಮಾಡೋದು ಅಂದರೆ ಒಂದು ಟ್ರೆಂಚ್ ಮಾಡ್ಕೊಳ್ಬೋದು ಅಂತ ವೈಲ್ಡ್ ಲೈಫ್ ಅವ್ರ ಜೊತೆ ಸೇರಿಕೊಂಡು ನಾವು ಒಂದು ಅವ್ರಿಗೇನು ಅವರು ಏನು ಗದ್ದೆ ಮತ್ತು ಅವ್ರೇನು ಭತ್ತ ಆಗಿರ್ಬೋದು, ಬಾಳೆ ಬೆಳೆದಿರ್ತಾರಲ್ಲ, ಅದು ಸುತ್ತ ಒಂದು ಟ್ರೆಂಚ್ ಮಾಡಿಕೊಂಡು ಸೋಲಾರ್ ಫೆನ್ಸ್ ಮಾಡಲಿ ಆ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಅವರು ರಸ್ತೆ ಓಡಾಡಲಿಕ್ಕೆ ಸ್ವಲ್ಪ ರಸ್ತೆ ಮಳೆಗಂದ ಇಲ್ಲಿ ರಸ್ತೆ ಹಾಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ರಸ್ತೆ ಆಲ್ಮೋಸ್ಟ್ ಒಂದು 2 ವನ್ಯಜೀವಿ ವಲಯ ಬ್ಯಾಗಿಗೆ ಬರ್ತಾ ಇರ್ಬೇಕಾದ್ರೆ ವಲಯ ಅಧಿಕಾರಿಗಳು ಅವರು ಅದನ್ನು ರಸ್ತೆಯನ್ನು ಮಳೆ ನಿಂತ ತಕ್ಷಣವೇ ಅದನ್ನು ಸ್ವಲ್ಪ ದುರಸ್ತಿ ಕೆಲಸ ಮಾಡಿಕೊಡ್ತೀವಿ ಅಂತ ಅವರು ಕೂಡ ತಿಳಿಸಿರ್ತಾರೆ. ಇದನ್ನು ಮಾಡಿಕೊಂಡು ನೆಕ್ಸ್ಟು ಅವ್ರು ಏನು ಹಕ್ಕುಪತ್ರ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಹಕ್ಕುಪತ್ರನ ಅರಣ್ಯ ಹಕ್ಕು ಕಾಯ್ದೆ ಸಿಕ್ಕಿದೆ, ಅದಕ್ಕೆ ಸಂಬಂಧಪಟ್ಟಿಂದ ನಮಗೆ ಕ್ರಾಪ್ ಕಾಂಪನ್ಸೇಷನ್ ಸಿಗ್ತಾ ಇಲ್ಲ ಅಂತ ತಿಳಿಸಿರ್ತಾರೆ. ಬಟ್ ಈಗಾಗಲೇ ವನ್ಯಜೀವಿ ವಲಯಾಧಿಕಾರಿ ತಿಳಿಸಿ
ಸಮಾಜ ಕಲ್ಯಾಣ ಇದಕ್ಕೆ ಪಡ್ಕೊಂಡು ಎಲ್ಲರಿಗೂ ಒಂದು ದಾಖಲಾತಿಗಳು ಅರಣ್ಯ ಹಕ್ಕು ಸಂಬಂಧಪಟ್ಟಂತೆ ಹೆಚ್ಚಿನ ದಾಖಲಾತಿಗಳನ್ನು ಅವ್ರಿಗೆ ಒದಗಿಸ್ಕೊಡುವಂಥದ್ದನ್ನು ಮಾಡಿಕೊಡ್ತೀವಿ.
ಅದೊಂದು ಮೂರನೇ ಪಾಯಿಂಟ್ ಆಯಿತು. ಮತ್ತು ಇನ್ನೊಂದು RTC ಅವ್ರ ಅರಣ್ಯ ಹಕ್ಕು ಕಾಯ್ದೆ ಹಕ್ಕುಪತ್ರ ಬಂದಿರೋದನ್ನ ಕಾಲಮ್ ನಂಬರ್ 11 RTCಗೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡಲೇ ಅವ್ರಿಗೆ RTCಗೆ ಬರೋ ಥರ ಕ್ರಮ ತಗೊಳ್ಬೇಕಾಗಿ ನಾನು ವಲಯ ಅಧಿಕಾರಿ ಅನಿಲ್ ಕುಮಾರ್ ಅವರಿಗೆ ಹಾಗೂ ನಾಯಕರಿಗೆ ಮನವಿ ಮಾಡ್ತಾ ಇದ್ದೀನಿ. ನಾನು
ಜನಗಳ ಪರವಾಗಿ ನಾವು ಬೇಡಿಕೆ ಇಡೋದೇನೆಂದರೆ, ಜನಪ್ರತಿನಿಧಿಯಾಗಿ ಇಲ್ಲಿಯ ಜನಪ್ರತಿನಿಧಿಗಳ ಎಲ್ಲ ಭಾವನೆ ಏನಂದರೆ, ಸಾಧ್ಯ ಆದರೆ ಇದನ್ನು ಹಿಡಿಯೋಕ್ಕೆ ಸ್ವಲ್ಪ ಬೇರೆ ಬೇರೆ ಟೆಕ್ನಿಕಲ್ ಇಶ್ಯೂಸ್ಗಳನ್ನ ಸಾಹೇಬರುಗಳು ಹೇಳ್ತಿದ್ದಾರೆ. ಆದರೆ ಅದನ್ನೇನಾದರೂ ಪರಿಹಾರ ಮಾಡಿಕೊಟ್ಕೊಂಡು ಇಲ್ಲಿಗೆ ನಮ್ಗೆ ಇದಕ್ಕೆ ದೊಡ್ಡ ಪರಿಹಾರ ಕೊಟ್ಟರೆ ನಾವೆಲ್ಲ ಈ ಜನಗಳೆಲ್ಲ ನಿಮ್ಗೆ ಆಭಾರಿಯಾಗಿರ್ತೀವಿ ಇಲಾಖೆಗೆ ಅಂತ ಹೇಳಲಿಕ್ಕೆ ಬಯಸ್ತಾ.
ಆಗುಂಬೆ ವಲಯದಲ್ಲೂ ಓಡಾಡ್ತಾ ಇದೆ, ಕೆರೆಕಟ್ಟೆ ವಲಯದಲ್ಲಿ ಮತ್ತೆ ಕುದುರೆಮುಖ ಮತ್ತೆ ಬಟ್ ಈಗ ಪ್ರಾಥಮಿಕವಾಗಿ ಹಿಡುವಳಿ ಜಮೀನುಗಳಿಗೆ ಬರದೇ ಇರೋ ಥರ ಟ್ರಂಚು ಮತ್ತೆ ಫೆನ್ಸ್ ಮಾಡೋ ಒಂದು ಪ್ರಯತ್ನವನ್ನ ಮಾಡ್ತೀವಿ ಇಲಾಖೆ.
10 ವರ್ಷದಿಂದ
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.